ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ
ಸ್ವಲ್ಪ ಹಿಂದೆ.
ಏನು ಮೊದಲನೇ ಬಾರಿಗೆ ತುಮಕೂರಿನಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಶಿವಾನಂದ್ ಅವರಿಗೆ, ಅಧ್ಯಕ್ಷರಿಗೆ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಅವರು ತುಮಕೂರನ್ನ ಆಯ್ಕೆ ಮಾಡಿಕೊಂಡು ತುಮಕೂರಿನಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೆ ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷ ಅಂತ ಹೇಳಿ. ಈ ಸಂದರ್ಭದಲ್ಲಿ ಈ ಒಂದು ಜ್ಯೋತಿಯನ್ನ ಇಡೀ ಜಿಲ್ಲೆಯಲ್ಲಿ ತೆಗೆದುಕೊಂಡು ಹೋಗಿ ಒಂದು ರೀತಿಯ ಶಾಂತಿಯ ಸಂದೇಶವನ್ನ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾನು ಅನ್ಕೊಳ್ತೇನೆ. ಯಾವಾಗ್ಲೂ ಕೂಡ ಈ ರೀತಿ ಜ್ಯೋತಿ ಆ ಎಲ್ಲ ಜಿಲ್ಲೆಗಳಲ್ಲಿ, ರಾಜ್ಯದಲ್ಲಿ ಹೋಗುವಂತ ಸಂದರ್ಭ ಏನಾದ್ರೂ ಒಂದು ಬಹಳ ಪ್ರಾಮುಖ್ಯವಾದಂತ ಉದ್ದೇಶ ಇರುತ್ತೆ. ಈ ಉದ್ದೇಶ ನಿಮ್ಮದು ಆ ಒಂದು ಸಮಾಜದಲ್ಲಿ ಒಂದು ಶಾಂತಿ ಇರ್ಲಿ, ಸಹೋದರತ್ವ ಭಾವನೆಯಿಂದ ನಾವೆಲ್ಲ ಬಾಳ್ಬೇಕು ಅನ್ನುವಂತ ಒಂದು ಸಂದೇಶವನ್ನ ನೀವು ಎಲ್ರಿಗೂ ತಿಳಿಸ್ತೀರಿ ಅಂತ ಹೇಳಿ ಆ ಕ್ರೀಡೆಯ ಮನೋಭಾವನೆ ಎಲ್ಲರಿಗೂ ಬರ್ಲಿ ಅನ್ನುವಂತ ದೃಷ್ಟಿಯಿಂದ ಇವತ್ತು ನಾವು ಬಹಳ ಸಂತೋಷದಿಂದ ನಾನು ಈ ಜ್ಯೋತಿಯನ್ನ ಉದ್ಘಾಟನೆ ಮಾಡಿದ್ದೇನೆ. ನನಗೆ ನಿಜಕ್ಕೂ ಕೂಡ ಒಬ್ಬ ಕ್ರೀಡಾಪಟುವಾಗಿ, ಮಾಜಿ ಕ್ರೀಡಾಪಟು ಆಗಿ ಬಹಳ ಸಂತೋಷ. ನಿನ್ನೆ ಕೂಡ ನಾವು ಒಂದು ಮಿನಿ ಒಲಿಂಪಿಕ್ಸ್ ಅನ್ನ ರಾಜ್ಯದಲ್ಲಿ ಮೂರನೇ ಬಾರಿಗೆ ಆಯೋಜನೆ ಮಾಡಿದ್ದು. ಸುಮಾರು ಐದು ಸಾವಿರ ಮಕ್ಕಳು ಅಲ್ಲಿ ಭಾಗವಹಿಸಿದ್ರು. ಅದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ರಾಜ್ಯದಲ್ಲಿ ಒಂದು ರೀತಿಯ ಅನೇಕ ಕಲೆ, ಕ್ರೀಡೆ, ಈ ರೀತಿ ಅನೇಕ ವಿಚಾರಗಳಲ್ಲಿ ನಾವೆಲ್ಲರೂ ಕೂಡ ಆ, ಪಕ್ಷಾತೀತವಾಗಿ ಯಾವುದೇ ರಾಜಕಾರಣ ಇಲ್ಲದೆ, ಯಾವುದೇ ಭಾವನೆಗಳಿಲ್ಲದೆ ನಾವು ನಡ್ಕೊಳ್ತಕ್ಕಂಥದ್ದು ಬಹಳ ಈ ಸಂದರ್ಭಕ್ಕೆ ಬಹಳ ಉತ್ತಮ ಮತ್ತು ಉತ್ತೇಜನಕಾರಿಯಾಗಿ ಇರಬೇಕು ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಹಾಗಾಗಿ ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಶುಭವಾಗ್ಲಿ. ಇಪ್ಪತ್ನಾಲ್ಕನೇ ತಾರೀಕು ನೀವು ಮಾಡ್ತಕ್ಕಂಥ ಕ್ರೀಡಾಕೂಟ ಯಶಸ್ವಿ ಆಗ್ಲಿ ಅಂತ ಹೇಳಿ ಹಾರೈಸ್ತೇನೆ. ಇಲ್ಲ, ತುಮಕೂರು ಬಹಳ ವೇಗವಾಗಿ ಬೆಳೀತಾ ಇದೆ. ಬೆಂಗಳೂರು ಯಾವ ರೀತಿ ವೇಗವಾಗಿ ಬೆಳೀತಾ ಇದೆ, ತುಮಕೂರು ಕೂಡ ಅದೇ ವೇಗವಾಗಿ ಬೆಳೀತಾ ಇದೆ. ನಾವು ದೂರ ಇಲ್ಲ ತುಮಕೂರಿಗೆ, ನಾವು ಬೆಂಗಳೂರಿಗೆ ಬರೀ ಒಂದು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೇವೆ. ನನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ತುಮಕೂರು ಬೆಂಗಳೂರಿನ ಒಂದು ಭಾಗ ಆಗ್ಬೇಕು ಅಂತ, ಎಕ್ಸ್ಟೆನ್ಷನ್ ಆಫ್ ಬ್ಯಾಂಗ್ಳೂರ್. ಅದಕ್ಕೆ ನಾವು ಗ್ರೇಟರ್ ಬ್ಯಾಂಗ್ಳೂರ್ ಅಂತ ತುಮಕೂರನ್ನ ಕರೀಬೋದು ಮುಂದಿನ ದಿನದಲ್ಲಿ ಅಂತ ಹೇಳಿ ಆ, ನಾವು ಅಂದ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಎರಡನೇ ತಾರೀಕು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಾನು ಅವರಿಗೆ ಒಂದು ಮನವಿಯನ್ನು ಕೂಡ ಕೊಡೋನಿದ್ದೇನೆ. ಎರಡನೇ ತಾರೀಕು ಬಂದಾಗ ನಮ್ಮ ಈ ಭಾಗದಲ್ಲಿ ಆ, ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ಮಾಡೋದಾದ್ರೆ ಬಹಳ ಅನುಕೂಲ ಆಗ್ತದೆ. ಈ ಇಪ್ಪತ್ತಾರು ಜಿಲ್ಲೆಗಳಿಗೂ ಕೂಡ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಿಂದ ಬರೋರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಫೆಸಿಲಿಟೀಸ್ ಸಿಕ್ಕತ್ತೆ. ಹಾಗಾಗಿ ಇಲ್ಲಿ ಕೂಡ ನಮಗೆ ನಮ್ಗೆ ಈಗಾಗಲೇ ಮಧುಗಿರಿಯಿಂದ ಕೊರಟಗೆರೆ, ಮಧುಗಿರಿ ಆ ಭಾಗದಲ್ಲಿ ನ್ಯಾಷನಲ್ ಹೈವೇಗೆ ಹೊಂದ್ಕೊಂಡಂತೆ ಸುಮಾರು ಎರಡು ಸಾವಿರ ಮೂರು ಸಾವಿರ ಎಕರೆ ಜಮೀನು ಕೂಡ ಸರ್ಕಾರದ್ದು ಇದೆ. ಅದನ್ನೆಲ್ಲ ಉಪಯೋಗ ಮಾಡಿಕೊಂಡ್ರೆ ಅರವತ್ತು ಕಿಲೋಮೀಟ್ರು ಈಗಿರುವ ಇಂಟರ್ನ್ಯಾಷನಲ್ ಇದಕ್ಕೆ ಏರ್ಪೋರ್ಟಿಗೆ ಒಂದು ಅರವತ್ತು ಕಿಲೋಮೀಟರ್ ಆಗುತ್ತೆ. ಅವೆರಡನ್ನು ಕನೆಕ್ಟ್ ಮಾಡಿದ್ರೆ ಆ, ಬಹಳ ಅನುಕೂಲ ಆಗ್ತದೆ ಅನ್ನೋ ಒಂದು ಉದ್ದೇಶ ಇದೆ. ಅದನ್ನ ನಾನು ಅವರಿಗೆ ಮನವಿಯನ್ನು ಸಲ್ಲಿಸ್ ಆ, ನಮಗಿರ್ತಕ್ಕಂಥ ಕೆಲವು ಅಡ್ವಾಂಟೇಜಸ್ ಬೇರೆ ಜಿಲ್ಲೆಗಿಲ್ಲ. ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಇರ್ತದೆ. ನಮಗೆ ಹತ್ತಿರದಲ್ಲಿದ್ದೇವೆ. ಬಹಳ ಒಂದು ಮೊದಲಿಂದನೂ ವ್ಯಾವಹಾರಿಕವಾಗಿ ತುಮಕೂರು ಜಿಲ್ಲೆ ಬಹಳ ಮೊದಲಿಂದನೂ ಒಂದು ಟ್ರೇಡ್ ಸೆಂಟರ್ ತುಮಕೂರು ಯಾವತ್ತೂ ಕೂಡ. ಹಾಗಾಗಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಬಹಳ ಆ, ಶೈಕ್ಷಣಿಕ ಸಂಸ್ಥೆಗಳಿದ್ದಾವೆ, ಲಕ್ಷಾಂತರ ಜನ ವಿದ್ಯಾರ್ಥಿಗಳಿದ್ದಾರೆ. ಆ, ಅವೆಲ್ಲವನ್ನು ಉಪಯೋಗ ಮಾಡಿಕೊಂಡು ನಾವು ಬೆಳೆಯೋದಕ್ಕೆ ಸಾಧ್ಯತೆ ಇದೆ.
ಅಣ್ಣ, ಒಂಚೂರು ಅಣ್ಣ ಕೈ.
ಸಂತೋಷ. ನಮ್ಮ ಏನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಇದೇ ಮೊದಲ ಬಾರಿಗೆ ತುಮಕೂರಿನಲ್ಲಿ ನಡೀತಾ ಇರ್ತಕ್ಕಂಥ ಅಥ್ಲೆಟಿಕ್ ಕ್ರೀಡಾಕೂಟದ ಒಂದು ಪೂರಕವಾಗಿ ಕ್ರೀಡಾ ಜ್ಯೋತಿ ಈಗ ತುಮಕೂರು ಜಿಲ್ಲೆ ಎಲ್ಲಾ ಕಡೆ ಹೋಗ್ತಾ ಇದೆ.
ಅಣ್ಣ, ಒಂಚೂರು ಮೊಬೈಲ್ ಅಡ್ಡ ಪ್ಲೀಸ್.
ಇದಕ್ಕೆ ನಮ್ಗೆಲ್ಲ ರೀತಿಯ ಒಂದು ಸಹಕಾರವನ್ನು ಮಾಡಿ ನಮ್ಮ ಈ ಒಂದು ಯಶಸ್ಸಿಗೆ ತುಮಕೂರಿನಲ್ಲಿ ಇಡೀ ತುಮಕೂರು ರಾಜ್ಯ ಮಟ್ಟದಲ್ಲಿ ಒಂದು ಗುರುತನ್ನು ಮಾಡ್ತಾ ಮಾಡ್ಲಿಕ್ಕೆ ಸಹಕಾರ ಮಾಡ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಮತ್ತು ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಜೊತೆ ಬಂದು ಏನು ಕ್ರೀಡಾ ಜ್ಯೋತಿಗೆ ಒಂದು ಉದ್ಘಾಟನೆಯನ್ನು ಚಾಲನೆ ಮಾಡತಕ್ಕಂಥ ನಮ್ಮೆಲ್ಲರ ಆತ್ಮೀಯರು ಮತ್ತು ಎಲ್ಲ ಹಿತೈಷಿಗಳು, ಎಲ್ಲ ಪತ್ರಕರ್ತರ ಒಂದು ಹಿತೈಷಿಗಳು ಮತ್ತು ಎಲ್ಲ ಪತ್ರಕರ್ತರ ಹಿತವನ್ನು ಸದಾ ಬಯಸುವಂತ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾನ್ಯ ಗೃಹ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ಇವತ್ತು ಆಗಮಿಸಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ.
ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದ್ಕೋ ಅಣ್ಣ.
ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಶ್ರೀಮತಿ ಕವಿತಾ ಪರಮೇಶ್ವರ್ ಅಮ್ಮನವರು ಅವರನ್ನು ನಾವು ಈ ಒಂದು ಕ್ರೀಡಾ ಕ್ರೀಡಾಕೂಟ ಮತ್ತು ನಮ್ಮ ಏನು ಸಮ್ಮೇಳನ ಯಶಸ್ವಿಯಾಗಿ ಅಮ್ಮನವರ ಸಹಕಾರ ಬಹಳ ಮುಖ್ಯ. ಯಾಕೆಂದ್ರೆ ಮೊನ್ನೆ ನಾವು ಸುಮ್ಮನೆ ಔಪಚಾರಿಕವಾಗಿ ಮಾತಾಡಿದಾಗ ಊಟ ಬಹಳ ಚೆನ್ನಾಗಿರ್ಬೇಕು ಅಂತ ನಮ್ಮ ಎಲ್ಲ ಹೇಳುತ್ತೆ.
ನಂದೊಂದು ತೆಗಿ.
ಅಂತ ಒಂದು ಸಹೃದಯರು, ಅನ್ನದಾನಿಗಳು ಇರ್ತಕ್ಕಂಥ ಕನ್ನಿಕಾ ಪರಮೇಶ್ವರಿ ಮೇಡಮ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಅಭಿನಂದನೆ, ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಹಾಗೆ ಈ ಏನು ಕ್ರೀಡಾಕೂಟಕ್ಕೆ ಎಲ್ಲ ರೀತಿ ಸಹಕಾರ ಮಾಡ್ತಕ್ಕಂಥ ಕುಲಪತಿಗಳಾದಂಥ ವೆಂಕಟೇಶ್ವರ ಅವರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರವರಿಗೆ ಮತ್ತು ನಮ್ಮ ಅಪರ ಜಿಲ್ಲಾಧಿಕಾರಿಗಳು ತಿಪ್ಪೇಸ್ವಾಮಿ ಅವರು ಕೂಡ ಎಲ್ಲ ರೀತಿ ಉತ್ತೇಜನ ಕೊಡ್ತಕ್ಕಂಥ ತಿಪ್ಪೇಸ್ವಾಮಿ ಅವರು, ಮಾನ್ಯ ತಿಪ್ಪೇಸ್ವಾಮಿ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಹಾಗೆ ನಮ್ಮ ಹಿರಿಯ ಪತ್ರಕರ್ತರು ಮೊನ್ನೆ ನಡೆದಂತ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ.